ತುಕ್ಕಪ್ರಾಯ ಸ್ವಾಮರಾಯ ತಿಳ್ಕೊಂಡು ಇದು ಏಳು ತಲೆ ಧರ್ಮರ ಮಾರ್ಗ.
ಹೌದ್ ಹೌದ್.
ಈ ಏಳು ತಲೆ ಧರ್ಮರ ಮಾರ್ಗದಲ್ಲಿ ಇಬ್ಬರು ಅಣ್ಣತಮ್ಮರು ಹುಟ್ಟಿ ಬಂದರು.
ಯಾರ್ಯಾರು ಬಂದಾರ್ರಿ?
ಜಕ್ಕಪ್ರಾಯ ಮತ್ತು ಮಾಳಿಂಗರಾಯ ತಿಳ್ಕೊಂಡು.
ಹೌದ್ ಹೌದ್.
ಅಮೃತಬಾಯಿ ಮತ್ತು ತುಕ್ಕಪ್ರಾಯರ ಹೊಟ್ಟೆಯಿಂದ ಮಾಳಿಂಗರಾಯ ಮತ್ತು ಜಕ್ಕಪ್ರಾಯ ಇವರಿಬ್ರು ಅಣ್ಣತಮ್ಮರು ಹುಟ್ಟಿ ಬಂದರು.
ಹೌದ್ ಹೌದ್.
ಇವರಿಬ್ರು ಒಂದೇ ತರ ಇದ್ರಿ, ಯಾವ ಅಣ್ಣ ಯಾವ ತಮ್ಮ ಅನ್ನೋದು ಗೊತ್ತಾಗ್ತಿದ್ದಿಲ್ಲ.
ಹೌದ್ ಹೌದ್.
ಅವ್ರು ಹುಟ್ಟಿದ ಒಂದು 10-12 ವರ್ಷದವ್ರು ಇದ್ರು. ಹೆಗ್ಗೇರಿ ಕೆರಿ ಮ್ಯಾಗ ಭೇಟಿ ಆಡೋಗೋಸ್ಕರ ಹೋಗಿದ್ರು.
ಹೌದ್.
ಹೋದಾಗ ಸಾಕ್ಷಾತ್ ಪರಮಾತ್ಮ ಬೀರಣ್ಣ ದೇವ್ರು ಕೇಳ್ತಾನ.
ಏನ್ ಕೇಳ್ತಾನ್ರಿ?
ನಾ ಎಷ್ಟು ಕಾಡಿದ್ರು ಸಹಿತ ನನಗೆ ಬಿಟ್ಟು ಹೋಗಲಾರ್ದಂತ ಒಬ್ಬ ಮಗ ಬೇಕಾಗ್ಯಾನ.
ಹೌದ್ ಹೌದ್.
ಅದು ನಿನಗೆ ಸಾಧ್ಯ ಇದ್ರು ಕೊಡು, ಇಲ್ಲಿ ಕಂದ್ರೆ ತಿರುಗಿ ಹೋಗತ್ ಹೇಳ್ದ ಪರಮಾತ್ಮಗೆ.
ಹೌದು.
ಅವಾಗ ಬೀರಣ್ಣ ದೇವ್ರಿಗೆ ಹೇಳ್ದ ಯಾರು ಪರಮಾತ್ಮ?
ಹೌದ್ ಹೌದ್.
ನಾನ್ ನಿನಗೆ ಮುಂದ ಇನ್ನ 12 ವರ್ಷ ನೀ ತಪಸ್ಸರಿ ಮಾಡು, ಅಲ್ಲಿ ಬಂದು ಹೇಳ್ತೀನಿ ನಿನ್ನ ಮಕ್ಳು ಇದು ಎಲ್ಲಿ ಹುಡ್ತಾರ ಅನ್ನೋದು ಹೇಳ್ತೀನಿ ಅಂತ ತಿಳ್ಕೊಂಡು ಪರಮಾತ್ಮ ಮಾಯ ಆದ.
ಹೌದ್.
ಇಲ್ಲಿ 12 ವರ್ಷ ತಪಾಸ್ ಮಾಡ್ದ, ಮತ್ತೆ ಹೋಗಿ ಹೆಗ್ಗೇರಿ ಬಾರಾಮತಿ ಕುರುಬರ ಹಟ್ಟಿ ಒಳಗೆ ಹೋಗಿ ಮತ್ತೆ 12 ವರ್ಷ ಕೂತ.
ಹೌದ್ ಹೌದ್.
ಅವಾಗ ಬಂದು ಪರಮಾತ್ಮ ಬಂದು ಹೇಳ್ದ, ನೋಡಪ್ಪ, ನಿನ್ನ ಶಿಷ್ಯ ತಮ್ಮನು ಇಲ್ಲಿ ಬೇಟೆ ಆಡೋಗೋಸ್ಕರವಾಗಿ ಹೆಗ್ಗೇರಿ ಕೆರಿನ್ಯಾಗ ಬಂದಾನ, ಅವನಿಗೆ ಹ್ಯಾಂಗ್ ಕರ್ಕೊಂಡು ಹೋಗ್ತಿ ನೋಡೋದು ನಿನ್ನ ಕೆಲಸ ಅಂತ ಹೇಳ್ದ.
ಹೌದ್ ಹೌದು.
ಅವಾಗ ಸ್ವತಃ ಬೀರಣ್ಯದೇವರು ವಿಚಾರ ಮಾಡ್ದ, ಯಾವಾಗ ನನ್ನ ಮಗ ಒಂದು ಬೇಟೆ ಆಡೋಗೋಸ್ಕರವಾಗಿ ಬಂದಾನಪ್ಪ ಅಂತಂದ್ರ ನಾನೇ ಒಂದು ಚಿಗರಿ ರೂಪ ಧಾರಣ ಮಾಡ್ಕೊಂಡು ಅವನಿಗೆ ಕರ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಚಿಗರಿ ರೂಪ ಧಾರಣ ಮಾಡ್ಕೊಂಡು ಇಬ್ಬರು ಅಣ್ಣತಮ್ಮರ ಮುಂದೆ ಹೈದು ಪಾಸ್ ಆಗಿ ಹೋಗಿಬಿಟ್ಟ.
ಹೌದ್ ಹೌದ್.
ಇವ ಬಾಳ ಕಳ್ಳರ್ಕಿದ್ರಿ ಮಾಳಿಂಗ್ರ.
ಹೌದಲ್ರಿ.
ಆ ಎರಳಿ ಎಲ್ಲಿ ಹೋದ್ರು ಸಹಿತಕ್ಕೆ ಬಿಡಬಾರ್ದ ತಿಳ್ಕೊಂಡು ಬೆನ್ ಹತ್ತಿ ಬಿಟ್ಟ ಎರಳಿಗೆ. ಅವ ಮಾಯಕ್ವಾರ ಭಗವಂತ ಬೀರಣ್ಣ ಇವನ ಕೈಯಾಗ ಹೆಂಗ್ ಸಿಗ್ತಾನ?
ಹೌದ್ ಹೌದ್.
ಇವನ ಕೈಯಿಂದ ಪಾಸ್ ಆಗಿ ಹೋಗಿ ಹೆಗ್ಗೇರಿ ಕರಿ ಒಳಗೆ ಹಾರ್ಕೊಂಡು ಬಿಟ್ಟ.
ಹೌದ್ ಹೌದ್.
ಹೆಗ್ಗೇರಿ ಕೆರೆ ಒಳಗೆ ಏನ್ ಹಾರ್ಕೊಂಡ, ಬೆನ್ನಿಂದ ಬೀರಣ್ಣ ದೇವ್ರನ್ನ ಹಾರ್ಕೊಂಡು ಬಿಟ್ಟ. ಶಬ್ದ ಪಾತಾಳ ಕೇಳ್ದ ಬಿರು ಗುರು ಬೀರ ದೇವ್ರ. ಅಲ್ಲಿ ಪಾತಾಳದೊಳಗೆ ಕೇಳ್ತಾನ ಯಾರಿಗೆ? ಮಾಳಿಂಗರಾಗ.
ಏನ್ ಕೇಳ್ತಾನ್ರಿ?
ಮಗನೇ, ನಾ ಎಷ್ಟು ಕಾಡಿದ್ರು ಸಹಿತ ನನಗೆ ಬಿಟ್ಟು ಹೋಗಬಾರ್ದ ತಿಳ್ಕೊಂಡು ವಚನ ಕೊಡು ನನಗ, ನಿನಗೆ ಉದ್ಧಾರ ಮಾಡ್ತೀನಿ ಅಂತ ಹೇಳ್ದ.
ಹೌದ್ ಹೌದ್.
ಅವಾಗ ಹೇಳ್ತಾನ ಮಾಳಿಂಗರಾಯ.
ಏನ್ ಹೇಳ್ತಾನ್ರಿ?
ಯಪ್ಪ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮಯ ಶ್ರೀ ಗುರುವೇ ನಮಃ ಅಂತ ತಿಳ್ಕೊಂಡು ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವ ವೇಣದ ಜೈಘೋಷದ ನಿನಗೆ ಬಿಟ್ಟು ನಾ ಎಲ್ಲಿ ಅಪನಂಬಿಕೆ ಮಾಡಿ ಹೋಗಂಗಿಲ್ಲಪ್ಪ ಅಂತ ತಿಳ್ಕೊಂಡು ಪಾದ ಮುಟ್ಟಿ ವಚನ ಕೊಟ್ಟ.
ಹೌದ್ ಹೌದ್. ಹೌದ್ ಹೌದ್. ಹೌದಲ್ರಿ. ಅವಾಗ ಮುಂದೆ ಏನಾಗ್ತದ್ರಿ?
ಅವಾಗ ಗುರು ಬೀರ್ ದೇವ್ರು ಏನ್ ಮಾಡ್ದ, 7 ಗಜದ ಕಲ್ಲಾಗಿ ಬಿದ್ದ.
ಹೌದ್ ಹೌದ್.
ಹತ್ತು ಪಾತಾಳದೊಳಗ ಬಿದ್ದಾಗ ಅವಾಗ ಮಾಳಿಂಗರಾಯ ಏನ್ ಮಾಡ್ದ, ಕಲ್ಲು ತಗೊಂಡು ಹೆಗ್ಗೇರಿ ಕೆರಿ ಮ್ಯಾಗ ಏಳಕತ್ತಿದ್ದ. ಏಳುವಂತ ಟೈಮದೊಳಗ ಇಲ್ಲಿ ಏನು ಮ್ಯಾಗ ನಿಂತಿದ್ರಲ್ರಿ ಹೆಗ್ಗೇರಿ ಕೆರಿ ಮ್ಯಾಗ, ಅದನ್ನ ತಗೊಂಡು ಮ್ಯಾಗ ಏಳುವಂತ ಟೈಮ್ದೊಳಗೆ ಏನಂತಾರ ಅವರು?
ಹೌದ್ ಹೌದ್. ಏನಂತಾರ್ರಿ?
ಈ ಜಕ್ಕಪ್ರಾಯ ಅವ್ರ ತಮ್ಮ ಏನಂತಾನ?
ಏನಂತಾನ್ರಿ?
ಸ್ವಾಮಿ ನಮ್ಮ ದೇವರ ಬಂದಾನ ಬನ್ನೀರೇ ಘೇ ಗುರುವೇ, ನಮ್ಮ ದೇವರ ಬಂದಾನ ಬನ್ನೀರೇ ಘೇ ಗುರುವೇ ಅನ್ನುವಂತ ಶಬ್ದ ಆ ಜಕ್ಕಪ್ರಾಯನ ಮುಖದಿಂದ ಬಂದದ.
ಹೌದ್ ಹೌದ್. ಹೌದ್ ಹೌದಲ್ರಿ.
ಇವು ಹಾಲು ಮತ್ತ ಬೆಳೆಸುವಂತ ಟೈಮ್ದೊಳಗ ಗುರುವೇ ನಮ್ಮ ದೇವರ ಬಂದಾನ ಬನ್ನೀರಿಗೆ ಅಂತಾರಲ್ಲ, ಆ ಜಕ್ಕಪ್ರಾಯನ ಮುಖದಿಂದ ಬಂದದ.
ಹೌದ್ ಹೌದ್.
ಇಂತಿಂತ ಶಬ್ದಗಳು ತಂಗಿ ಒಂದೊಂದು ಸಾಹಿತ್ಯದೊಳಗೆ ಅಡಕ್ ಮಾಡಿರ್ತಾರೆ ಗುರು ಕವಿಗಳು.
ಹೌದ್ ಹೌದ್.
ಹಾ, ಬೀಟಿಕೆರೆ ಅದೇನೋ ಹಾಲು ಭಾಳ ಸೋರ್ಲಕತ್ತಿದ್ದು, ಅಲ್ಲಿ ಗೊಂಬಿ ತಯಾರು ಮಾಡ್ಲತ್ತ.
ಹೌದ್ ಹೌದ್.
ಗೊಂಬಿ ತಯಾರು ಮಾಡಿದ್ರು ಜೀವಕಾಳ ತುಂಬಿದವ ನಮ್ಮ ಪರಮಾತ್ಮದಾನ.
ಹೌದಲ್ರಿ.
ಅಲ್ಲೇನದ ನಿಂದ ಬದನಿಕಾಯಿ?
ಹೌದ್ ಹೌದ್.
ಹಾ, ಇದು ಅಲ್ಲದೆ ಮತ್ತ ಗೋರಖನಾಥ್ ಎಲ್ಲಿ ಹುಟ್ಟ್ಯಾನ? ತಿಪ್ಪ್ಯಾಗ ಹುಟ್ಟಿ ಬಂದಾನ.
ಹೌದ್ ಹೌದ್.
ಇವ್ರ ಹೆಣ್ಣದ ಅಲ್ಲಿ. ದ್ರೋಣಾಚಾರ್ಯ ಎಲ್ಲಿ ಹುಟ್ಟಿ ಬಂದ? ದ್ರೋಣ ಕುಂಡದಾಗ ಹುಟ್ಟಿ ಬಂದ.
ಹೌದು.
ಅಲ್ಲಿ ನಿನ್ನ ಹೆಣ್ಣದ.
ಹೌದ್.
ಇರ್ಲಿ ತಂಗಿ, ಅದಕ್ಕೆ ನೋಡಮ್ಮ ಕೇಳ್ಕೊತ ಬಂದಾಳ.
ಕೊಲ್ಲಿಪಾಕ ರೇವಣ ಸಿದ್ದೇಶ್ವರ ಲಿಂಗಿನಾಗ ಹುಟ್ಟದ.
ಹಾ, ಲಿಂಗದ ಉದ್ಭವ ಆಗಿ ಬಂದಾನ.
ಹೌದ್.
ಪರಮಾತ್ಮನ ಲಿಂಗ ಹುಚ್ಚಿ ಬಿದ್ದದ ಈಕಿ ಹೇಳಕತ್ತಾಳ.
ಹೌದಲ್ರಿ.
ನನಗೊಂದು ಮಾತು ಸಂಶಯ ಬರ್ಲಾಕತ್ತದ, ಈಕಿ ಲಿಂಗ ಹುಚ್ಚಿ ಬಿದ್ದಿತ್ತಪ್ಪ ಅಂತಂದ್ರ ಅಂಬಿಗಾರ್ ಚೌಡಯ್ಯನವರು ಒಂದು ವಚನದೊಳಗೆ ಹೇಳ್ತಾರ.
ಹೌದ್. ಏನ್ ಹೇಳ್ಯಾರಿ?
ಆ ಲಿಂಗ ಹುಚ್ಚಿ ಬಿದ್ದರೆ ಈ ಭೂಮಿ ತಾಳದು ಹೌದು ಏತ್ ಕೇಳ್ತಾನವ.
ಹೌದ್ ಹೌದ್.
ಅವನ ಲಿಂಗ ಹುಚ್ಚಿ ಬಿತ್ತಂದ್ರ ಈ ಭೂಮಿ ಸಹಿತ ತಾಳಂಗಿಲ್ಲ ಅಂತ ಹೇಳ್ಯಾನವ.
ಹೌದಲ್ರಿ.
ಎಲ್ಲಿ ಹುಚ್ಚಿ ಬಿತ್ತ ಆ ಲಿಂಗ? ಏನು ಅಂತರ್ಲೆ ಅದು, ಏನು ಭೂಮಿ ಮ್ಯಾಗ ಬಿದ್ದದು?
ಹಾ, ಹೇಳ್ಕೊಡ್ರಿ.
ಹುಚ್ಚಿ ಬಿದ್ದದು ತಕ್ಕನೆ ಹೇಳ್ಯಾಳ.
ಹೌದಲ್ರಿ.
ಭೂಮಿ ಮ್ಯಾಗ ಬಿದ್ದದು ಏನ್ ಅಂತರ್ಲೆ ನಿಂತದು?
ಹೌದ್ ಹೌದ್.
ಇದು ಅಲ್ಲದೆ ಯಾವ ನಮ್ಮ ಅಜಾತ ನವಲಗುಂದದ ನಾಗಲಿಂಗ ಶಿವಶರಣರಪ್ಪ ಅಂತಂದ್ರೆ ದೊಡ್ಡ ಶರಣರು ಅವ್ರು.
ಹೌದ್. ಹೌದ್.
ಅವ್ರ ಕಾಲಕ್ಕೆ ಒಂದು ಪವಾಡ ಆಗ್ತದ. ಇದ್ರ ಮ್ಯಾಗೆ ತಿಳ್ಕೊರಿ ಈಕಿ ಎಷ್ಟು ಶಾಣೆ ಅನ್ನೋದ್ರ ಬಗ್ಗೆ.
ಹೌದ್.
ಆ ನವಲಗುಂದ ನಾಗಲಿಂಗ ಏನು ಮಾಡಿದ್ರತ್ತ, ಒಂದು ಐದಾರು ಮಂದಿ ಕೂಡ್ಕೊಂಡು ಅವನು ಮಾನಭಂಗ ಮಾಡ್ಬೇಕ ತಿಳ್ಕೊಂಡು ಒಬ್ಬ ಹೆಣ್ಮಗಳಿಗೆ ಕಲಿಸಿಕೊಟ್ರತ್ತ.
ಹೌದ್ ಹೌದ್.
ಏನಾರ ಮಾಡಿ ಒಟ್ಟು ಅವನಿಗೆ ಮಾನಭಂಗ ಮಾಡು. ಕಲಿಸ್ಕೊಂಡು ಕರ್ಕೊಂಡು ಹೋದ್ರತ್ತ ಇಲ್ಲಿಗೆ. ಆ ಹೆಣ್ಮಗಳ ಬಳಿ ಕರ್ಕೊಂಡು ಒಯ್ದು ನಾಗಲಿಂಗ ಹೇಳಿದ್ರತ್ತ.
ಹೌದ್.
ಯಪ್ಪ, ನಮಗೊಂದ್ ಜರ ಮಂದಿ ಬರೋರ, ನೀವು ಒಂದ್ ಜರ ನಡ್ರಿ ಒಳಗೆ ತಿಳ್ಕೊಂಡು ರೂಮ್ನಾಗ ಹಾಕಿ ಇವ್ರು ಹಿಂದಿನವ್ರು ಎಲ್ಲ ಪಾಸ್ ಆಗಿ ಹೋಗಿಬಿಟ್ರಿ.
ಹೌದ್. ಹೌದ್ ಹೌದ್.
ಚಾವಟ ಮಂದ್ರಿ ಇಂಥವೇ. ಆದ್ರು ಹೋದ ಕೂಡಲೇ ಅವಾಗ ಆಕಿ ಹೆಣ್ಮಗಳಿಗೆ ಮತ್ತೆ ರೊಕ್ಕ ಕೊಟ್ಟಿದ್ರು ಅವ್ರು. ಏನಾರ ಮಾಡಿ ಮಾನಭಂಗ ಮಾಡ ತಿಳ್ಕೊಂಡು.
ಹೌದ್.
ಕೊಂಡಿ ಹೊರಗಿನ ಕೊಂಡಿ ಹಾಕಿ ಹೊಸ ಮಂದಿ ಹೋಗಿಬಿಟ್ರಿ. ಒಳಗೆ ಹೋದ ಕೂಡಲೇ ನಾಗಲಿಂಗಗೆ ಆಕಿ ಬಾ ಮಂಚಕ್ಕ ತಿಳ್ಕೊಂಡು ಕರಿಲಕತ್ತಳು.
ಹೌದ್.
ಅವಾಗ ನಾಗಲಿಂಗ ಹೇಳ, ನೋಡು ತಾಯಿ, ನಾನು ಅದಕ್ಕಾಗಿ ಬಂದವಲ್ಲ, ನಾನು ನಿನ್ನ ಮಗ ಇದ್ದಂಗ, ಹಂಗಂತ ಇದಕ್ಕೆಲ್ಲ ಕರಿಬೇಡತ್ತ.
ಹೌದ್ ಹೌದ್.
ಹೇಳಿದ್ರು ಸಹಿತ ಏನ್ ಹೇಳಿದ್ರು ಕೇಳಿಲ್ರಿ ಹೆಣ್ಮಗಳು.
ಹೌದ್.
ಜೋರಿಲೆ ಹೋಗಿ ತೆಕ್ಕಿ ಬೀಳಕ್ ಹೋದಳ್ರಿ ಮಗಳು.
ಹೌದ್ ಹೌದ್.
ದೂರ ಸರಿದು ನಿಂತು ಕಣ್ಣು ಕೆಂಪಗೆ ಮಾಡಿ ನಿಂತ ನಾಗಲಿಂಗ ಶಿವಶರಣ.
ಹೌದು.
ಏ ಹುಚ್ಚು ಮುಂಡೆ, ಸರಿ ದೂರ ಅಂದ.
ಹೌದ್.
ಏನು ದೂರ ಸರಿದು ನಿಂತು ಕಣ್ಣು ಕೆಂಪಗೆ ಮಾಡಿ ಮೈ ಜಾಡಿಸದ.
ಹೌದ್ ಹೌದ್.
ಒಂದೊಂದು ಕೂದಲಕ್ಕೆ ಒಂದೊಂದು ಸಾಮಾನ್ಯಗಳು ಜ್ಯೋತಿ ಹಾಳಕತ್ತು.
ಹೌದ್ ಹೌದಲ್ರಿ.
ಒಂದೊಂದು ಕೂದಲಕ್ಕೆ.
ಹೌದ್.
ಈಕಿ ಹೇಳಕತ್ತಾಳ, ಆ ಪರಮಾತ್ಮನ ಸಾಮಾನ್ಯ ಹುಚ್ಚಿ ಬಿದ್ದದ ಈಕಿ ಹೇಳಕತ್ತಾಳ.
ಹೌದ್ ಹೌದ್.
ಬರೀ ಅವನು ಭಕ್ತರ ಬಲ್ಯಾಕಿಂತ ಇಂಥವು ಪವಾಡಗಳಾಗ್ಯಾವ. ಆ ಲಿಂಗ ಹುಚ್ಚಿ ಬಿತ್ತಪ್ಪ ಅಂತಂದ್ರೆ ಇವತ್ತು ಭೂಮಿ ತಾಳ್ತದ.
ಹೌದು.
ಇರ್ಲಿ, ಅದಕ್ಕೆ ಇಲ್ಲಿ ಏನ್ ಹೇಳ್ತಾಳ ಮತ್ತ?
ಏನ್ ಹೇಳ್ತಾಳ್ರಿ?
ದ್ರೌಪದಿ ಇದ್ದಾಕಿ ಮಾನಹರಣ ಆಗುವಂಥದ್ದು ನನಗೆ ಸಂಶಯ ಬರ್ಲಾಗ್ತದ ತಂಗಿ.
ಹೌದ್.
ಪಾರ್ವತಿ ಮಾನಹರಣ ಯಾರ್ದು? ದ್ರೌಪದಿ ಮಾನಹರಣ ಆಗುವಂತ ಟೈಮ್ದೊಳಗ 101 ಮಂದಿ ಕೌರವ್ರು ಇದ್ರಲ್ಲ.
ಹೌದ್ ಹೌದ್. ಹೌದ್.
100 ಮಂದಿ ಕೌರವ್ರ ಹೆಂಡ್ರಿ ಎಲ್ಲ ಏನ್ ಮಾಡ್ಯಾರ?
ಏನ್ ಮಾಡ್ಯಾರಿ?
ಆ ದ್ರೌಪದಿ ಮಾನಹರಣ ಆಗುವಂತ ಟೈಮ್ದೊಳಗ 100 ಮಂದಿ ಹೆಂಗಸರು ಬಂದಾವ ಅಲ್ಲಿ.
ಏ ಬಂದಾರಲ್ರಿ ಮಾಸ್ತರ.
ನಿಮ್ಮ ಸೀರೆ ಅವ್ರೆ ಹೆಚ್ಚದರಂತೆ ತಿಳ್ಕೊ.
ಹೌದ್ ಹೌದ್.
100 ಮಂದಿ ಬಂದಾರ. ಬಂದು ಆ ಸೀರೆ ಮಾನ ಹರಣ ಆಗತ್ತಿತ್ತಲ್ಲ, ಓಸು ಹೆಂಗಸರು ಬರೀ ನಿತ್ಯ ನೋಡ್ಯಾವ್ರಿ.
ಹೌದ್ ಹೌದ್. ಹೌದ್
ಅಂದ್ರೆ ಹೆಂಗಸರು ಹೆಂಗಸರಿಗೆ ಸೇರಲ್ಲ.
ಹೌದಲ್ರಿ.
ಬಿಡು, ಸೀರಿನೇ ಹೆಚ್ಚಿತ್ತಪ್ಪ ಅಂತಂದ್ರ ಎಲ್ಲಿ ಹುಟ್ಟ್ಯದ ಸೀರೆ?
ಹೌದ್.
ಜಾಡನ ಕೈಯಾಗ ಹುಟ್ಟ್ಯದ ಸೀರೆ.
ಹೌದ್ ಹೌದ್.
ಸೀರೆ ಮಾಡ್ದವನು ಅವನೇ, ದೋತ್ರ ಮಾಡ್ದವನು ಅವನೇ.
ಹೌದ್.
ನೀವು ಸೀರೆ ಯಾಕೆ ಉಟ್ಕೊಂಡ್ರಿ ಅತ್ತಕಿ ಕೇಳ್ತಾಳ. ಕೃಷ್ಣ ಪರಮಾತ್ಮ ಸೀರೆ ಹುಟ್ಟಿದ್ದು ಸತ್ಯಭಾಮೆಗೆ ಅಷ್ಟೇ ಕಾಣ್ತಿತ್ತು, ಹೊರಗಿನ ಮಂದಿಗೆ ಯಾರಿಗಾರ ಕಾಣಿಸೋದೇನದು?
ಹೌದಲ್ರಿ. ಹೌದ್ ಹೌದ್. ಏ ಕಾಣಿಸಿಲ್ಲಲ್ರಿ ಮಾಸ್ತರ್.
ಯಾಕೆ ಆಕೆ ಶಪಥ ಮಾಡಿದ್ಳು, ಆಕಿನ ಕಣ್ಣಿಗಟ್ಟೆ ಕಾಣ್ತಿತ್ತು.
ಹೌದ್ ಹೌದ್.
ಸೀರೆ ಅಂದ್ರೆ ಇದು ಹೊರಗಿನ ಸೀರೆ ಅಲ್ಲದು.
ಹೌದ್.
ಅಲ್ರಿ.
ಹಾ.
ಚಂದ್ರಹಾರ ಕೊಟ್ಟಿದ ಕೈಯಾಗ ನೋಡು ಸತ್ಯಭಾಮ ನಿನ್ನ ಕೈಯನ್ನು ತಗೊಂಡು ಹೋಗ್ತೀನಿ ಹುಷಾರಿರು ಅಂತ ಹೇಳಿದ.
ಹಾ. ಹಾ. ಹೌದು.
ಕೃಷ್ಣ ಹೇಳಿದ, ನಿನ್ನ ಕೈಯಿಂದ ತಗೊಂಡು ಹೋಗ್ತೀನ ನೋಡು ಅಂದಿದ.
ಹಾ. ಹೌದು.
ಮತ್ತೆ ಕೈಯಿಂದ ತಗೊಂಡು ಹೊರ ಕೊಟ್ಟರೆ ಹೆಂಗ?
ಹಾ.
ಹೆಂಗ ಬೇಕಲ್ಲ ಇಲ್ಲಿ?
ಸ್ವತಃ ನನ್ನ ಗಂಡನೇ ಬಂದ ಅನ್ನುವಂಥದ್ದು ಗೊತ್ತಾಗಿಲ್ಲಿಕ್ಕಿಗೆ. ಆ ಜ್ಞಾನ ಅನ್ನುವಂಥದ್ದು ತಂಗಿ ತಂದಿದದ, ಅಜ್ಞಾನ ಅನ್ನುವಂಥದ್ದು ತಾಯಿದದ.
ಹೌದ್ ಹೌದ್. ಹೌದ್.
ಅದಕ್ಕೆ ಸದ್ ಮುರ್ಮು ಏನದತ್ರಿ ಪ್ರಧಾನಮಂತ್ರಿ,
ಹೌದ್.
ಹೌದು.
ರಾಷ್ಟ್ರಪತಿ ಅದ ಆತ ಮುರ್ಮು.
ಹೌದಲ್ರಿ.
ಆ ರಾಷ್ಟ್ರಪತಿ ಇರ್ಲಿ, ಆಕಿ DC ಇರ್ಲಿ, SP ಇರ್ಲಿ,
ಹೌದಲ್ರಿ ಮಾಸ್ತರ.
ಏನೇ ಇರ್ಲಿ ಖರೆ, ಮಾಡಿದವ್ರು ಯಾರು?
ಹಾ.
ಆಕಿಗೆ ಮಾಡಿದವ್ರು ಯಾರು?
ಆಕಿ ಏನು ವಿದ್ಯಾ ಕಲೀಲಾರ್ದೆ ಕಸ ತೆಗಿಲಿಕ್ಕೆ ತೆಗಿಯಕ್ಕೆ ಎಲ್ಲರ ಪ್ರಧಾನ ರಾಷ್ಟ್ರಪತಿ ಮಾಡ್ತಾರೇನು?
ಹೌದ್. ಹೌದಲ್ರಿ ಮಾಸ್ತರ. ಏ ಅದ್ಯಾಗ ಮಾಡ್ತಾರ್ರಿ ಮಾಸ್ತರ?
ಕಸ ತೆಗಿ, ನೀ ಕಸ ತೆಗಿಲಿಕ್ಕೆ ಹೋಗ್ತಿ ಮಾಡತ್ ಹೇಳಿ ನಿನಗೆ.
ಹೌದ್ ಹೌದ್.
ಆಕಿನ ಬಲ್ಲಿ ಅಕ್ಷರ ಜ್ಞಾನದ ಜ್ಞಾನ ಅನ್ನುವಂಥ ತಂದಿದದ.
ಜ್ಞಾನ ಗಂಡಿದ್ದು
ಹೌದು.
ಆ ಜ್ಞಾನ ಆಕಿನ ತಲೆಯಾಗ ಇತ್ತಪ್ಪ ಅಂತಂದ್ರೆ ಆಕಿ DC ಆತಳ, SP ಆತಳ, ರಾಷ್ಟ್ರಪತಿ ಯಾರ ಆತಳ.
ಹೌದಲ್ರಿ ಮಾಸ್ತರ.
ನಂಬುದು ಏನೂ ಇಲ್ಲಾರ್ದೆ ಮಾಡ್ಕೊಂಡು ಹೋರಿ ನೀವು.
ಇಲ್ರಿ, ಆಕಿ DC ಇರ್ಲಿ SP ಇರ್ಲಿ, ಮನೆಗೆ ಏನ್ ಹೇಳ, ಇಲ್ಲಿ ಏನ್ ಹೇಳ?
ಹಾ. ಇಲ್ಲಿ ಮತ್ತೆ ಬರ್ಬೇಕು ಸಂಜೆ ಕಡೆ ಮನ್ಸಕ್ಕೆ.
ಮನ್ಯಾಗ ಹೆಂಡ್ತಿನ ಆಕಿ.
ಹಾ.
ಹೌದಲ್ರಿ.
ಅದಕ್ಕೆ ತಂಗಿ ನೀ ಬೇಕಾದಟ್ಟು ಹಂಡಿಗೆ ಇರು, ಅವನ ಮುಂದೆ ಏನು ಆಟೋ ನಡಂಗಿಲ್ಲ.
ಹೌದ್ ಹೌದ್. ಹೌದ್.
ಹಾ, ಅದಕ್ಕೆ ಇಲ್ಲಿ ಏನು ಹೇಳ್ತಾರ?
ನಡೀಲಿ ಮಾಸ್ತರ.
ಸೊಟ್ಟ ಗಿಡ ಸಿಂಧಿ ಸೋರಿತೇನೋ, ಹಾಟಿನ ಹರಿವಿ ಅಮೃತ ಕಾರ್ಯತೇನೋ, ನೀವು ನೀವೇ ಕೂಡಿಕೊಂಡು ಹ್ಯಾಂಗರ ಮಾಡಿದರ ಮಗ ಹುಟ್ಟಿತೇನೋ, ಅಂದೆವಾಡಿ ತನುವು ಆರಿತೇನೋ, ನಿಂದಕರಿಗೆ ನೆಲೆಯು ತೋರೇತೇನೋ, ಮಾದಮತಿ ಮಂಗ ಹೆಂಗಸ ಕಂದ ಗೈ ವಿಷಾಗ ಎಂದರೆ ಮೀರಿತೇ, ಮಂದಮತಿ ಮಂಗ ಹೆಂಗಸ ಕಂದ ಗೈ ವಿಷಾಗ ಎಂದರೆ ಮೀರಿತೆ.
ಗೋಲ್ವಾವಿ ಹೆಣ್ಣ ಬಂದು ಸವಾಲ ಕೇಳ ಕತ್ತಳ ತಂದು ಈಕಿನ ದ್ರೌಪದಿ ಸೀರಿ ಸೆಳಿತಿದ್ದ ಅಂತ ದುಶ್ಯಾಸನ ಹೆಂಗ ಯಾರು ಕಡಿಮೆ ಆಗ್ತಾರ ಅನ್ನೋದು ಪಕ್ಕ ಗೊತ್ತಿಲ್ಲ ಇವಳೀಗ.
ಏನ್ ಮಾಡ್ಯಾರಿ?
ನಮ್ಮ ದುಶ್ಯಾಸನ ಒಬ್ಬನೇ ಇದ್ದ ಕೇಳ ಆಕಿಯ ಮಗಲಾಗ. ದುಶ್ಯಾಸನ ಸಿರಿ ಸೆಳೆಯುವಾಗ ನಿನ್ನ ಸಿರಿಯಲ್ಲಿ ಹೋಗಿತ್ತ ಹುಡುಗಿ. ಆಕಿ ಕೈ ಮ್ಯಾಕ್ ಮಾಡಿ ಕೃಷ್ಣಗೆ ಯಾಕ ಒದರ್ತಾಳ ಆವಾಗ. ನಿನ್ನ ಸಿರಿನ ಹೆಚ್ಚಿಗೆ ಇದ್ರ ಹುಡುಗಿ ಸೀರೆ ಅವರು ಎಲ್ಲಿ ಕುಳ್ಳ ಹೊಡಿಲಾಕ ಹೋಗಿದ್ರ ನೀವು? ಕೃಷ್ಣ ಒದರ್ದಾಗ ಬಂದು ಮಾನ ಮಾತ್ರ ಕೈದಾನ ಅವಳೀಗ. ನಿಮ್ಮ ಯಾವ ಹೆಣ್ಮಕ್ಳು ಬಂದಿಲ್ಲ ಕೇಳ ಆಗಿನ ಟೈಮೀಗ. ದುರ್ವಾಸ ಇದ್ದವ ಮಾತ್ರ ಆಶೀರ್ವಾದ ಆಕಿಗೆ ಕೊಟ್ಟಿದ್ದ ಹೆಂಗ. ದುರ್ವಾಸ ಆಶೀರ್ವಾದ ಕೊಟ್ಟಿದ್ದ ಕೃಷ್ಣನ ಬಲ್ಲಿ ಬೇಡ್ತಾಳ ತಂಗಿ ಈಕಿ. ಆಕ ಅವಾಗ ಕೃಷ್ಣನ ಮಾತ್ರ ಕಾಪಾಡಣ ನಿನ್ನ ದ್ರೌಪದಿಗ. ಸಿರಿನ ಹೆಚ್ಚ ಅಂತ ಬಹಳ ಕಿರಿಕಿರಿ ಮಾತ್ರ ಆಗ್ಯದ ನನಗ. ಯಾಕಂದ್ರೆ ಮಾಯಾವಂದು ಮತ್ತು ಅಕ್ಕವನ ಸುದ್ದಿ ಹೇಳಾಳಿಕಿ.
ಹೌದ್ ಹೌದ್.
ಮಾಯವ್ವ ಅಕ್ಕವ್ವ ಇದ್ದಾಗ ನಮ್ಮ ಬೀರಣ್ಣ ದೇವ್ರಿಗೆ ಬಂದು ತಗೊಂಡು ಹೋಗುವಂತ ಟೈಮ್ದೊಳಗೆ ಈಕಿನ ಮನ್ಯಾಗ ಹಾಲು ಸೋರ್ಲಕತ್ತಿದ್ವತ್ರಿ.
ಹೌದಲ್ರಿ, ಹೇಳ್ಯಾರ ಮಾಸ್ತರ್.
ಹ್ಞೂ, ಹಾಲು ಬಿದ್ದವತ್ತ ಅಲ್ಲಿ.
ಹೌದ್ ಹೌದಲ್ರಿ ಮಾಸ್ತರ್.
ಹಾಲು ಬೀಳ್ಬೇಕಾದ್ರೆ ತಂಗಿ ಸಾಕ್ಷಾತ್ ಪರಮಾತ್ಮನೇ ಇಳ್ದಾನ ಅಲ್ಲಿ ಧರುಣಿಗೆ.
ಹೌದ್ ಹೌದು.
ನಿನಗದು ಗೊತ್ತಿಲ್ಲ.
ಹೌದ್.
ಅಲ್ಲಿ ಒಬ್ಬ ಗಂಡಸದಾನ.
ಹೌದ್.
ಅಲ್ಲಿ ಇದ್ರಾಗ ಬುಟ್ಟ್ಯಾಗಿದ್ದವನು ಗಂಡಸೇ ಅದಾನ.
ಹೌದ್.
ಅವ ಬರೇ ಅಲ್ಲಿ ನೋಡ್ಯಾನ ಲಕ್ಷ ಆಯ್ಸ್ಯಾನ ನಮ್ಮ ಬೀರಣ್ಣ ದೇವ್ರ.
ಹೌದಲ್ರಿ ಮಾಸ್ತರ್.
ಆಕೆಂದು ಪವಾಡ ಆಗ್ಬೇಕಾಗಿತ್ತು, ಅದರ ಸಂಬಂಧಾಗಿ ತಂಗಿ ಹಾಲು ಬಿದ್ದಾವ ಅಲ್ಲಿ.
ಹೌದ್ ಹೌದ್.
ನಾನು ಒಂದು ಮಾತು ಕೇಳ್ತೀನಿ, ನಿಮ್ಮ ಮಾಯಾವೇನು ಗಂಡದಾಳೋ ಏನು ಹೆಣ್ಣದಾಳೋ?
ಹೌದ್ ಹೌದಲ್ರಿ.
ಹೆಣ್ಣದಾಳಪ್ಪ ಅಂತಂದ್ರ ಆಕಿ ಮೀಸಿ ಇರಬಾರ್ದು.
ಹೌದ್.
ಮಾಯಾಗ ನೋಡ್ರಿ ನೀವು ಫೋಟೋದಾಗ ನೋಡ್ರಿ ಒತ್ತಟ್ಟಿ ಮೀಸಿ ಅದಾವ ಆಕಿ.
ಹೌದ್.
ಅವ ಇಲ್ಲ, ಈಕಿಯರ ಹೆಣ್ಣ ಹಚ್ಚತ್ತ ಈಕಿ ಬಂದಾಳ.
ಹೌದ್ ಹೌದಲ್ರಿ.
ಮಾಯಾವೇನು ಹೆಣ್ಣು ಗಂಡು?
ಹೌದ್ ಹೌದ್.
ಅದಕ್ಕೆ ತಂಗಿ ಅಲ್ಲಿ ಹಾಲು ಬರ್ಬೇಕಾದ್ರೂ ಸಹಿತ ಅಲ್ಲಿ ನಮ್ಮ ಪರಮಾತ್ಮ ಸಾಕ್ಷಿ ಅದಾನ.
ಹೌದ್.
ಅವ ಏನು ಹೇಳ್ದ, ಇಲ್ಲಿ ಹುತ್ತಿಗೆ ನೀವು ಸುತ್ತ ಹಾಕ್ರಿ ಅಂತ ತಿಳ್ಕೊಂಡು ಹೇಳ್ದ. ಹುತ್ತಿ ಸುತ್ತ ಹಾಕ್ರಿ ಅಂದಾಗ ಅವಾಗ ಬಂದು ಹಾಲು ಬಿದ್ದಾವ. ಆ ಹಾಲು ಹೋಗಿ ಬೀರಣ್ಣ ದೇವ್ರ ಬಾಯಾಗ ಬಿದ್ದಾವ.
ಹೌದಲ್ರಿ ಮಾಸ್ತರ್.
ಇದು ಬೀರಣ್ಣ ದೇವ್ರದ್ದು ಮಾಳಿಂಗರಾಯದು ಮತ್ತೆ ಇತಿಹಾಸ ಭಾಳ ದಾಣಿಗೆ ಅದ್ರಿ.
ಹೌದ್.
ಅದು ಹೇಳ್ಕೊತ ಕೂತ್ರು ಭಾಳ ಹೈರಾಣದ.
ಹೌದಲ್ರಿ.
ಬ್ಯಾಡಕ್ಕಿ ಎಟ್ಟು ಹೇಳಾಳ ಅಟ್ಟೆ ಹೇಳ್ಬೇಕಾಗ್ತದ.
ಹೌದ್.
ಇದು ಏನ್ ನಡ್ಸ್ಯಾರ ಅಟ್ಟೆಯವರು?
ಏನ್ ನಡ್ಸ್ಯಾರಿ?
ಅವ್ರ ಕಾಯಕ್ ನಡ್ಸ್ಯಾರ ಇಲ್ಲಿ.
ಹೌದ್ ಹೌದು. ಅದು ಕಾಯಕ್ ಮಾಡಕ್ ಹೋಗ್ಬೇಡ್ರಿ. ಇದು ಗೀಗಿ ಪದ ಅಂತ ಕರ್ಸ್ಯಾರಕ್ಕ, ಇದು ಡೊಳ್ಳಿನ ಪದ ಅಂತ ಕರ್ಸಿಲ್ಲ.
ಹ್ಞೂ ಹೌದು.
ಹಾ, ಇಬ್ರಿಗೆ.
ಅವು ಮಾಡಕ್ ಹೋಗ್ಬೇಡ, ಅದಕ್ಕೆ ಬಿಟ್ಟು ಮತ್ತೆ ಬೇರೆ ಮಾಡ್ರಿ.
ಹೌದು.
ಅಂದ್ರ
ಎದಕ್ಕೆ ಕರ್ಸ್ಯಾರ?
ಜರ ಸೌಂಡ್ ಚಲೋ ಆಗಿಲ್ಲ. ಅದು ಯಾವ ಟೈಮಿಗೆ ಹೊತ್ತು ಮುಳುಗದ ಅದೇ ಟೈಮಿಗೆ ಮುಳುಗ್ತದ.
ಹೌದೌದು.
ಇಲ್ಲ, ಓಡಾಡಿ ದನ ಕೈಲಾಗತ್ತಿರೋ ಹೊತ್ತು ಮುಳುಗ್ತದಂತ, ಅದು ಮುಳುಗ ಟೈಮಿಗೆ ಮುಳುಗ್ತದ.
ಹೌದಲ್ರಿ.
ಕಾಯಿರಿ.
ಪಾರ್ವತಿ ಇದ್ದಾಕಿ ಹಾಲು ತೆಗೆದು ಎರಡು ಗೊಂಬಿ ತಯಾರು ಮಾಡ್ಯಾಳತ್ತ.
ಹೌದ್.
ಭಯಂಕರ ಸೋರ್ಲಕತ್ತಿದ್ವು ಆತಕಿ.
ಹೌದ್ ಹೌದಲ್ರಿ.
ಇವ ಹೋಗಿ ಬಾಯರಿ ಹಚ್ಚಬೇಕಿಲ್ಲ ಸೂರ್ಯನ.
ಹೌದ್.
ಎರಡು ಗೊಂಬಿ ತಯಾರು ಮಾಡ್ಯಾಳ ಅಂತ ಹೇಳಿ ಕರೆ ಅದ.
ಹೌದ್.
ಆ ಗೊಂಬಿ ತಯಾರು ಮಾಡಿದ ಬಳಿಕ ಆ ಗೊಂಬಿ ಜೀವಕಾಳು ತುಂಬಿದವ ಬ್ಯಾರೆ ಅದ.
ಹೌದಲ್ರಿ.
ಪರಮಾತ್ಮ ಜೀವಕಾಳು ತುಂಬ ನಾವು ಎಡ್ಡಕ್ಕ ಮುದ್ದಾಯಿ ಮತ್ತು ಮುದುಗೊಂಡಗ.
ಹೌದ್ ಹೌದ್.
ಅವರಿಂದ ಮಾತ್ರ ಮುಂದೆ ಏನದ, ಇದು ಹಾಲು ಮತ್ತ ಬೆಳೆದದ.
ಹೌದ್.
ಅದ್ರಾಗೆ ಒಂದು ಬೆಳಗ್ ಬೇರೆ ಆಗ್ಯದ, ಒಂದು ಬೆಳಗ್ ಬೇರೆ ಆಗ್ಯದ, ಹಿಂಗೆ ಎರಡು ಅದಾವ.
ಹೌದಲ್ರಿ ಮಾಸ್ತರ.
ನಿಮ್ದು ಹೇಳ್ಬಿಡ್ರಿ ಅಲ್ಲ, ನಿಮ್ದು ಏನದ?
ಹತ್ತಿ ಕಂಕಣ, ಉಣ್ಣಿ ಕಂಕಣ ತಿಳ್ಕೊಂಡು ಎರಡು ಪ್ರಕಾರ ಆಗ್ಯಾವ.
ಹೌದ್ ಹೌದ್.
ಅವ ಊರಾಗ ಲಗ್ನ ಆಗಿದ್ದಕ್ಕಾಕ್ಯಾರ ಅದು ಹತ್ತಿಗೆ ಇದು ಕಟ್, ಹತ್ತಿಗೆ ಇದು ಮಾಡಿದಕ್ಕಾಗಿ ಹತ್ತಿ ಕಂಕಣದವ್ರು ಅಂದಾರ.
ಹೌದ್.
ಇನ್ನು ಕುರಿ ಕಾಯ್ದಕ್ಕಾಗಿ ಉಣ್ಣಿ ಕಂಕಣದವ್ರು ಅಂದಾರ.
ಹೌದ್ ಹೌದ್.
ಹಿಂಗೆ ಎರಡು ನಮೂನಿ ಅದಾವ. ಅದಕ್ಕೆ ಇಂಥ ವಿಷಯ ತಂಗಿ ನಿನಗ ಗೊತ್ತಿಲ್ಲ.
ಹೌದಲ್ರಿ.
ಈ ಮಾಳಿಂಗರಾಯನ ಮಾರ್ಗ ಎಲ್ಲಿ ತನಕ ಗೊತ್ತದ ನಮಗ?
ಹೌದ್ ಹೌದ್.
ಆಂಧ್ರಾದೇವಿಯಿಂದ ತ್ರಿಪುರೇಶ್ವರ ಅರಸ.
ಹೌದ್.
ತ್ರಿಪುರೇಶ್ವರ ಅರಸನಿಂದ 7 ಮಂದಿ ಹೆಣ್ಮಕ್ಳು.
ಹೌದ್.
7 ಮಂದಿ ಹೆಣ್ಮಕ್ಳಿಂದ ಕಡಿಹುಟ್ಟು ಕಮಲಾಬಾಯಿ.
ಹೌದ್.
ಕಡಿಹುಟ್ಟು ಕಮಲಮ್ಮನಿಂದ ಈ ಬೀರಣ್ಣ ದೇವ್ರು, ಇದು ಬೀರಣ್ಣ ದೇವ್ರ ಮಾರ್ಗ.
ಹೌದ್ ಹೌದ್.
ಇನ್ನ ಮಾಳಿಂಗರಾಯ ದೇವ್ರ ಮಾರ್ಗ ಯಾವ್ದಪ್ಪ ಅಂತಂದ್ರ ಇವರು ಔರಂಗಪಟ್ಟಣದವ್ರು ಮೊದಲ.
ಹೌದ್ ಹೌದ್. ಹೌದಲ್ರಿ.
ಔರಂಗಪಟ್ಟಣದ ಆದಿರಾಯರ ಮಕ್ಕಳು ಆಜಗರಾಯ್, ಬೀಜಗರಾಯ್, ಕೆಂಚಗೌಡ, ಕರಿಗೌಡ, ಆಲಕರಾಯ್, ಪಾಲಕರಾಯ್, ಜಂಬುಕರಾಯ್, ಬಂಬುಕರಾಯ್, ತುಕ್ಕಪ್ಪರಾಯ್, ಸ್ವಾಮರಾಯ್ ತಿಳ್ಕೊಂಡು ಇದು 7 ತಲೆ ಧರ್ಮರ ಮಾರ್ಗ.
ಹೌದ್ ಹೌದ್.
ಈ 7 ತಲೆ ಧರ್ಮರ ಮಾರ್ಗದಲ್ಲಿ ಇಬ್ಬರು ಅಣ್ಣತಮ್ಮರು ಹುಟ್ಟಿ ಬಂದರು.
ಯಾರ್ಯಾರು ಬಂದಾರ್ರಿ?
ಜಕ್ಕಪ್ರಾಯ ಮತ್ತು ಮಾಳಿಂಗರಾಯ ತಿಳ್ಕೊಂಡು.
ಹೌದ್ ಹೌದ್.
ಅಮೃತಬಾಯಿ ಮತ್ತು ತುಕ್ಕಪ್ರಾಯರ ಹೊಟ್ಟಿಯಿಂದ ಮಾಳಿಂಗರಾಯ ಮತ್ತು ಜಕ್ಕಪ್ರಾಯ ಇವರಿಬ್ರು ಅಣ್ಣತಮ್ಮರು ಹುಟ್ಟಿ ಬಂದ್ರು.
ಹೌದ್. ಹೌದ್ ಹೌದ್.
ಇವರಿಬ್ರು ಒಂದೇ ತರ ಇದ್ರಿ, ಯಾವ ಅಣ್ಣ ಯಾವ ತಮ್ಮ ಅನ್ನೋದು ಗೊತ್ತಾಗ್ತಿದ್ದಿಲ್ಲ.
ಹೌದ್ ಹೌದ್.
ಅವ್ರು ಹುಟ್ಟಿದ ಒಂದು 10-12 ವರ್ಷದವ್ರು ಇದ್ರು. ಹೆಗ್ಗೇರಿ ಕೆರಿ ಮ್ಯಾಗ ಭೇಟಿ ಆಡೋಗೋಸ್ಕರ ಹೋಗಿದ್ರು.
ಹೌದ್.
ಹೋದಾಗ ಸಾಕ್ಷಾತ್ ಪರಮಾತ್ಮ ಬೀರಣ್ಣ ದೇವ್ರು ಕೇಳ್ತಾನ, ನಾ ಎಷ್ಟು ಕಾಡಿದ್ರು ಸಹಿತ ನನಗೆ ಬಿಟ್ಟು ಹೋಗಲಾರ್ದಂತ ಒಬ್ಬ ಮಗ ಬೇಕಾಗ್ಯಾನ, ಅದು ನಿನಗೆ ಸಾಧ್ಯ ಇದ್ರು ಕೊಡು, ಇಲ್ಲಿ ಕಂದ್ರೆ ತಿರುಗಿ ಹೋಗತ್ ಹೇಳ್ದ ಪರಮಾತ್ಮಗೆ.
ಏನ್ ಕೇಳ್ತಾನ್ರಿ? ಹೌದ್ ಹೌದ್. ಹೌದು.
ಅವಾಗ ಬೀರಣ್ಣ ದೇವ್ರಿಗೆ ಹೇಳ್ದ ಯಾರು ಪರಮಾತ್ಮ?
ಹೌದ್ ಹೌದ್.
ನಾನ್ ನಿನಗೆ ಮುಂದ ಇನ್ನ 12 ವರ್ಷ ನೀ ತಪಸ್ಸರಿ ಮಾಡು, ಅಲ್ಲಿ ಬಂದು ಹೇಳ್ತೀನಿ ನಿನ್ನ ಮಕ್ಳು ಇದು ಎಲ್ಲಿ ಹುಡ್ತಾರ ಅನ್ನೋದು ಹೇಳ್ತೀನಿ ತಿಳ್ಕೊಂಡು ಪರಮಾತ್ಮ ಮಾಯ ಆದ.
ಹೌದ್.
ಬಿಟ್ಟು ಹೋಲಾರ್ದ ಶಿಷ್ಯ.
ಇಲ್ಲಿ 12 ವರ್ಷ ತಪಾಸ್ ಮಾಡ್ದ, ಮತ್ತೆ ಹೋಗಿ ಹೆಗ್ಗೇರಿ ಬಾರಾಮತಿ ಕುರುಬರ ಹಟ್ಟಿ ಒಳಗೆ ಹೋಗಿ ಮತ್ತೆ 12 ವರ್ಷ ಕೂತ.
ಹೌದ್ ಹೌದ್.
ಅವಾಗ ಬಂದು ಪರಮಾತ್ಮ ಬಂದು ಹೇಳ್ದ, ನೋಡಪ್ಪ, ನಿನ್ನ ಶಿಷ್ಯ ತಮ್ಮನು ಇಲ್ಲಿ ಬೇಟೆ ಆಡೋಗೋಸ್ಕರವಾಗಿ ಹೆಗ್ಗೇರಿ ಕೆರಿನ್ಯಾಗ ಬಂದಾನ,
ಏನ್ ಹೇಳ್ತಾರಿ?
ಹೌದ್.
ಅವನಿಗೆ ಹ್ಯಾಂಗ್ ಕರ್ಕೊಂಡು ಹೋಗ್ತಿ ನೋಡೋದು ನಿನ್ನ ಕೆಲಸ ಅಂತ ಹೇಳ್ದ.
ಹೌದ್ ಹೌದು.
ಅವಾಗ ಸ್ವತಃ ಬೀರಣ್ಯದೇವರು ವಿಚಾರ ಮಾಡ್ದ, ಯಾವಾಗ ನನ್ನ ಮಗ ಒಂದು ಬೇಟೆ ಆಡೋಗೋಸ್ಕರವಾಗಿ ಬಂದಾನಪ್ಪ ಅಂತಂದ್ರ ನಾನೇ ಒಂದು ಚಿಗರಿ ರೂಪಧಾರಣ ಮಾಡ್ಕೊಂಡು ಅವನಿಗೆ ಕರ್ಕೊಂಡು ಹೋಗ್ಬೇಕ ತಿಳ್ಕೊಂಡು ಚಿಗರಿ ರೂಪಧಾರಣ ಮಾಡ್ಕೊಂಡು ಇಬ್ಬರು ಅಣ್ಣತಮ್ಮರ ಮುಂದೆ ಐದು ಪಾಸ್ ಆಗಿ ಹೋಗಿಬಿಟ್ಟ.
ಹೌದ್. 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 ಹೌದ್ ಹೌದ್.
ಇವ ಭಾಳ ಕಳ್ಳರ್ಕಿದ್ರಿ ಮಾಳಿಂಗ್ರ.
ಹೌದಲ್ರಿ.
ಆ ಎರಳಿ ಎಲ್ಲಿ ಹೋದ್ರು ಸಹಿತಕ್ಕೆ ಬಿಡಬಾರ್ದ ತಿಳ್ಕೊಂಡು ಬೆನ್ನು ಹತ್ತಿ ಬಿಟ್ಟ ಎರಳಿಗೆ.
ಹೌದ್.
ಅವ ಮಾಯಕ್ವಾರ ಭಗವಂತ ಬೀರಣ್ಣ ಇವನ ಕೈಯಾಗ ಹೆಂಗ್ ಸಿಗ್ತಾನ?
ಹೌದ್ ಹೌದ್. ಹೌದ್ ಹೌದ್.
ಇವನ ಕೈಯಿಂದ ಪಾಸಾಗಿ ಹೋಗಿ ಹೆಗ್ಗೇರಿ ಕೆರಿ ಒಳಗೆ ಹಾರ್ಕೊಂಡು ಬಿಟ್ಟ.
ಹೌದ್ ಹೌದ್.
ಹೆಗ್ಗೇರಿ ಕೆರಿ ಒಳಗೆ ಏನ್ ಹಾರ್ಕೊಂಡ, ಬೆನ್ನಿಂದ ಬೀರಣ್ಣ ದೇವ್ರನ್ನ ಹಾರ್ಕೊಂಡು ಬಿಟ್ಟ.
ಹೌದ್.
ಸತ್ತು ಪಾತಾಳ ಕೇಳ್ದ ಗುರು ಬೀರ ದೇವ್ರ. ಅಲ್ಲಿ ಪಾತಾಳದೊಳಗೆ ಕೇಳ್ತಾನ ಯಾರಿಗೆ? ಮಾಳಿಂಗರಾಯಗ.
ಏನ್ ಕೇಳ್ತಾನ್ರಿ?
ಮಗನೇ, ನಾ ಎಷ್ಟು ಕಾಡಿದ್ರು ಸಹಿತ ನನಗೆ ಬಿಟ್ಟು ಹೋಗಬಾರ್ದ ತಿಳ್ಕೊಂಡು ವಚನ ಕೊಡು ನನಗ, ನಿನಗೆ ಉದ್ಧಾರ ಮಾಡ್ತೀನಿ ಅಂತ ಹೇಳ್ದ.
ಹೌದ್ ಹೌದ್.
ಅವಾಗ ಹೇಳ್ತಾನ ಮಾಳಿಂಗರಾಯ.
ಏನ್ ಹೇಳ್ತಾನ್ರಿ?
ಯಪ್ಪ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮಯ ಶ್ರೀ ಗುರುವೇ ನಮಃ ಅಂತ ತಿಳ್ಕೊಂಡು ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವಣ ವೇಣದ ಜೈಘೋಷದ ನಿನಗೆ ಬಿಟ್ಟು ನಾ ಎಲ್ಲಿ ಅಪನಂಬಿಕೆ ಮಾಡಿ ಹೋಗಂಗಿಲ್ಲಪ್ಪ ಅಂತ ತಿಳ್ಕೊಂಡು ಪಾದ ಮುಟ್ಟಿ ವಚನ ಕೊಟ್ಟ.
ಹೌದ್ ಹೌದ್. ಹೌದ್ ಹೌದ್. ಹೌದಲ್ರಿ, ಅವಾಗ ಮುಂದೆ ಏನಾಗ್ತದ್ರಿ?
ಅವಾಗ ಗುರು ಬೀರ್ ದೇವ್ರು ಏನ್ ಮಾಡ್ದ? 7 ಗಜದ ಕಲ್ಲಾಗಿ ಬಿದ್ದ.
ಹೌದ್ ಹೌದ್.
ಹತ್ತು ಪಾತಾಳದೊಳಗ ಬಿದ್ದಾಗ ಅವಾಗ ಮಾಳಿಂಗರಾಯ ಏನ್ ಮಾಡ್ದ? ಕಲ್ಲು ತಗೊಂಡು ಹೆಗ್ಗೇರಿ ಕೆರಿ ಮ್ಯಾಗ ಏಳಕತ್ತಿದ್ದ. ಏಳುವಂತ ಟೈಮದೊಳಗ ಇಲ್ಲಿ ಏನು ಮ್ಯಾಗ ನಿಂತಿದ್ರಲ್ರಿ ಹೆಗ್ಗೇರಿ ಕೆರಿ ಮ್ಯಾಗ, ಅದನ್ನ ತಗೊಂಡು ಮ್ಯಾಗ ಏಳುವಂತ ಟೈಮ್ದೊಳಗೆ ಏನಂತಾರ ಅವರು?
ಹೌದ್ ಹೌದ್. ಏನಂತಾರ್ರಿ?
ಈ ಜಕ್ಕಪ್ರಾಯ ಅವ್ರ ತಮ್ಮ ಏನಂತಾನ?
ಏನಂತಾನ್ರಿ?
ಸ್ವಾಮಿ ನಮ್ಮ ದೇವರ ಬಂದಾನ ಬನ್ನಿರೇ ಘೇ ಗುರುವೇ, ನಮ್ಮ ದೇವರ ಬಂದಾನ ಬನ್ನಿರೇ ಘೇ ಗುರುವೇ ಅನ್ನುವಂತ ಶಬ್ದ ಆ ಜಕ್ಕಪ್ರಾಯನ ಮುಖದಿಂದ ಬಂದದ.
ಹೌದ್ ಹೌದ್. ಹೌದ್ ಹೌದಲ್ರಿ.
ಇವು ಹಾಲು ಮತ್ತ ಬೆಳೆಸುವಂತ ಟೈಮ್ದೊಳಗ ಗುರುವೇ ನಮ್ಮ ದೇವರ ಬಂದಾನ ಬನ್ನಿರೆಗೆ ಅಂತಾರಲ್ಲ, ಆ ಜಕ್ಕಪ್ಪರಾಯನ ಮುಖದಿಂದ ಬಂದದ.
ಹೌದ್ ಹೌದ್.
ಇಂತಿಂತ ಶಬ್ದಗಳು ತಂಗಿ ಒಂದೊಂದು ಸಾಹಿತ್ಯದೊಳಗೆ ಅಡಕ್ ಮಾಡಿರ್ತಾರೆ ಗುರು ಕವಿಗಳು.
ಹೌದ್ ಹೌದ್.
ಹಾ, ಬೀಟಿಕೆರೆ ಅದೇನೋ ಹಾಲು ಭಾಳ ಸೋರ್ಲಕತ್ತಿದ್ದು, ಅಲ್ಲಿ ಗೊಂಬೆ ತಯಾರು ಮಾಡ್ಲತ್ತ.
ಹೌದ್ ಹೌದ್.
ಗೊಂಬೆ ತಯಾರು ಮಾಡಿದ್ರು ಜೀವಕಾಳ ತುಂಬದವನ ಪರಮಾತ್ಮದಾನ.
ಹೌದಲ್ರಿ.
ಅಲ್ಲಿ ಏನದ ನಿಂದ ಬದನಿಕಾಯಿ?
ಹೌದ್ ಹೌದ್.
ಹಾ, ಇದು ಅಲ್ಲದೆ ಮತ್ತ ಗೋರಖನಾಥ್ ಎಲ್ಲಿ ಹುಟ್ಟ್ಯಾನ? ತಿಪ್ಪ್ಯಾಗ ಹುಟ್ಟಿ ಬಂದಾನ.
ಹೌದ್ ಹೌದ್.
ಇವ್ರ ಹೆಣ್ಣದ ಅಲ್ಲಿ. ದ್ರೋಣಾಚಾರ್ಯ ಎಲ್ಲಿ ಹುಟ್ಟಿ ಬಂದ? ದ್ರೋಣ ಕುಂಡದಾಗ ಹುಟ್ಟಿ ಬಂದ.
ಹೌದು.
ಅಲ್ಲಿ ನಿನ್ನ ಹೆಣ್ಣದ.
ಹೌದ್.
ಇರ್ಲಿ ತಂಗಿ, ಅದಕ್ಕೆ ನೋಡಮ್ಮ ಕೇಳ್ಕೊತ ಬಂದಾಳ.
ಕೊಲ್ಲಿಪಾಕ ರೇವಣ ಸಿದ್ದೇಶ್ವರ ಲಿಂಕಿನಾಗ ಹುಟ್ಟದ.
ಹಾ, ಲಿಂಗದ ಉದ್ಭವ ಆಗಿ ಬಂದಾನ.
ಹೌದ್.
ಪರಮಾತ್ಮನ ಲಿಂಗ ಹುಚ್ಚಿ ಬಿದ್ದದ ಈಕಿ ಹೇಳಕತ್ತಾಳ.
ಹೌದಲ್ರಿ.
ನನಗೊಂದು ಮಾತು ಸಂಶಯ ಬರ್ಲಾಕತ್ತದ, ಈಕಿ ಲಿಂಗ ಹುಚ್ಚಿ ಬಿದ್ದಿತ್ತಪ್ಪ ಅಂತಂದ್ರ ಅಂಬಿಗಾರ್ ಚೌಡಯ್ಯನವರು ಒಂದು ವಚನದೊಳಗೆ ಹೇಳ್ತಾರ.
ಏನ್ ಹೇಳ್ಯಾರಿ?
ಆ ಲಿಂಗ ಹುಚ್ಚಿ ಬಿದ್ದರೆ ಈ ಭೂಮಿ ತಾಳದು ಹೋಗುದು ಏತ್ ಕೇಳ್ತಾನವ.
ಹೌದ್ ಹೌದ್.
ಅವನ ಲಿಂಗ ಹುಚ್ಚಿ ಬಿತ್ತಂದ್ರ ಈ ಭೂಮಿ ಸಹಿತ ತಾಳಂಗಿಲ್ಲ ಅಂತ ಹೇಳ್ಯಾನವ.
ಹೌದಲ್ರಿ.
ಎಲ್ಲಿ ಹುಚ್ಚಿ ಬಿತ್ತ ಆ ಲಿಂಗ? ಏನು ಅಂತರ್ಲೆ ಅದು, ಏನು ಭೂಮಿ ಮ್ಯಾಗ ಬಿದ್ದದು?
ಹಾ, ಹೇಳ್ಕೊಡ್ರಿ.
ಹುಚ್ಚಿ ಬಿದ್ದದು ತಕ್ಕನೆ ಹೇಳ್ಯಾಳ.
ಹೌದಲ್ರಿ.
ಭೂಮಿ ಮ್ಯಾಗ ಬಿದ್ದದು ಏನ್ ಅಂತರ್ಲೆ ನಿಂತದು?
ಹೌದ್ ಹೌದ್.
ಇದು ಅಲ್ಲದೆ ಯಾವ ನಮ್ಮ ಅಜಾತ ನವಲಗುಂದದ ನಾಗಲಿಂಗ ಶಿವಶರಣರಪ್ಪ ಅಂತಂದ್ರೆ ದೊಡ್ಡ ಶರಣರು ಅವ್ರು. ಅವ್ರ ಕಾಲಕ್ಕೆ ಒಂದು ಪವಾಡ ಆಗ್ತದ. ಇದ್ರ ಮ್ಯಾಗೆ ತಿಳ್ಕೊರಿ ಈಕಿ ಎಷ್ಟು ಶಾಣೆ ಅನ್ನೋದ್ರ ಬಗ್ಗೆ. ಆ ನವಲಗುಂದ ನಾಗಲಿಂಗ ಏನು ಮಾಡಿದ್ರತ್ತ, ಒಂದು ಐದಾರು ಮಂದಿ ಕೂಡ್ಕೊಂಡು ಅವನು ಮಾನಭಂಗ ಮಾಡ್ಬೇಕ ತಿಳ್ಕೊಂಡು ಒಬ್ಬ ಹೆಣ್ಮಗಳಿಗೆ ಕಲಿಸಿಕೊಟ್ರತ್ತ.
ಹೌದ್ ಹೌದ್.
ಏನಾರ ಮಾಡಿ ಒಟ್ಟು ಅವನಿಗೆ ಮಾನಭಂಗ ಮಾಡು ಕಲಿಸ್ಕೊಂಡು ಕರ್ಕೊಂಡು ಹೋದ್ರತ್ತ. ಇಲ್ಲಿಗೆ ಆ ಹೆಣ್ಮಗಳ ಬಳಿ ಕರ್ಕೊಂಡು ಒಯ್ದು ನಾಗಲಿಂಗ ಹೇಳಿದ್ರತ್ತ. ಯಪ್ಪ, ನಮಗೊಂದ್ ಜರ ಮಂದಿ ಬರೋರ, ನೀವು ಒಂದ್ ಜರ ನಡ್ರಿ ಒಳಗೆ ತಿಳ್ಕೊಂಡು ರೂಮ್ನಾಗ ಹಾಕಿ ಇವ್ರು ಹಿಂದಿನವ್ರು ಎಲ್ಲ ಪಾಸ್ ಆಗಿ ಹೋಗ್ಬಿಟ್ರಿ. ಚಾವಟ ಮಂದ್ರಿ ಇಂಥವೇ ಆದ್ರು. ಹೋದ ಕೂಡಲೇ ಅವಾಗ ಆಕಿ ಹೆಣ್ಮಗಳಿಗೆ ಮತ್ತೆ ರೊಕ್ಕ ಕೊಟ್ಟಿದ್ರು ಅವ್ರು. ಏನಾರ ಮಾಡಿ ಮಾನಭಂಗ ಮಾಡ ತಿಳ್ಕೊಂಡು ಕೊಂಡಿ ಹೊರಗಿನ ಕೊಂಡಿ ಹಾಕಿ ಹೊಸ ಮಂದಿ ಹೋಗಿಬಿಟ್ರಿ. ಒಳಗೆ ಹೋದ ಕೂಡಲೇ ನಾಗಲಿಂಗಗೆ ಹಾಕಿ ಬಾ ಮನ್ಸಕ್ಕ ತಿಳ್ಕೊಂಡು ಕರಿಲಕತ್ತಳು.
ಅವಾಗ ನಾಗಲಿಂಗ ಹೇಳೋ, ನೋಡು ತಾಯಿ, ನಾನು ಅದಕ್ಕಾಗಿ ಬಂದವಲ್ಲ, ನಾನು ನಿನ್ನ ಮಗ ಇದ್ದಂಗ, ಹಂಗಂತ ಇದಕ್ಕೆಲ್ಲ ಕರಿಬೇಡತ್ತ.
ಹೌದ್ ಹೌದ್.
ಹೇಳಿದ್ರು ಸಹಿತ ಏನು ಹೇಳಿದ್ರು ಕೇಳಿಲ್ರಿ ಹೆಣ್ಮಗಳು.
ಹೌದ್.
ಜೋರಿಲೆ ಹೋಗಿ ತೆಕ್ಕಿ ಬೀಳಕ್ ಹೋದಳ್ರಿ ಮಗಳು.
ಹೌದ್ ಹೌದ್.
ದೂರ ಸರಿದು ನಿಂತು ಕಣ್ಣು ಕೆಂಪಗೆ ಮಾಡಿ ನಿಂತ ನಾಗಲಿಂಗ ಶಿವಶರಣ.
ಹೌದು.
ಏ ಹುಚ್ಚು ಮುಂಡೆ, ಸರಿ ದೂರ ಅಂದ.
ಹೌದ್.
ಏನು ದೂರ ಸರಿದು ನಿಂತು ಕಣ್ಣು ಕೆಂಪಗೆ ಮಾಡಿ ಮೈ ಜಾಡಿಸದ.
ಹೌದ್ ಹೌದ್.
ಒಂದೊಂದು ಕೂದಲಕ್ಕೆ ಒಂದೊಂದು ಸಾಮಾನ್ಯಗಳು ಜ್ಯೋತಿ ಹಾಳಕತ್ತು.
ಹೌದ್ ಹೌದಲ್ರಿ.
ಒಂದೊಂದು ಕೂದಲಕ್ಕೆ. ಈಕಿ ಹೇಳಕತ್ತಾಳ, ಆ ಪರಮಾತ್ಮನ ಸಾಮಾನ್ಯ ಹುಚ್ಚಿ ಬಿದ್ದದ ಈಕಿ ಹೇಳಕತ್ತಾಳ.
ಹೌದ್ ಹೌದ್. ಹೌದ್ ಹೌದ್.
ಬರೀ ಅವನು ಭಕ್ತರ ಬಲ್ಯಾಕಿಂತ ಇಂಥವು ಪವಾಡಗಳಾಗ್ಯಾವ.
ಹೌದ್.
ಆ ಲಿಂಗ ಹುಚ್ಚಿ ಬಿತ್ತಪ್ಪ ಅಂತಂದ್ರೆ ಇವತ್ತು ಭೂಮಿ ತಾಳ್ತದ.
ಹೌದು.
ಇರ್ಲಿ, ಅದಕ್ಕೆ ಇಲ್ಲಿ ಏನು ಹೇಳ್ತಾಳ ಮತ್ತ?
ಏನ್ ಹೇಳ್ತಾನ್ರಿ?
ದ್ರೌಪದಿ ಇದ್ದಕ್ಕಿ ಮಾನ ಹರಣ ಆಗುವಂಥದ್ದು ನನಗೆ ಸಂಶಯ ಬರ್ಲಾಗ್ತದ ತಂಗಿ.
ಹೌದ್.
ಪಾರ್ವತಿ ಮಾನ ಹರಣ ಯಾರ್ದು, ದ್ರೌಪದಿ ಮಾನ ಹರಣ ಆಗುವಂಥ ಟೈಮ್ದೊಳಗ 101 ಮಂದಿ ಕೌರವ್ರು ಇದ್ರಲ್ಲ, 100 ಮಂದಿ ಕೌರವ್ರ ಹೆಂಡ್ರಿ ಎಲ್ಲ ಏನು ಮಾಡ್ಯಾರ?
ಹೌದ್ ಹೌದ್. ಹೌದ್. ಏನ್ ಮಾಡ್ಯಾರಿ?
ಆ ದ್ರೌಪದಿ ಮಾನ ಹರಣ ಆಗುವಂಥ ಟೈಮ್ದೊಳಗೆ 100 ಮಂದಿ ಹೆಂಗಸರು ಬಂದಾವ ಅಲ್ಲಿ.
ಏ ಬಂದಾರಲ್ರಿ ಮಾಸ್ತರ.
ನಿಮ್ಮ ಸೀರೆ ಅವ್ರೆ ಹೆಚ್ಚದರಂತೆ ತಿಳ್ಕೊ.
ಹೌದ್ ಹೌದ್.
100 ಮಂದಿ ಬಂದಾರ, ಬಂದು ಆ ಸೀರೆ ಮಾನ ಹರಣ ಆಗತ್ತಿತ್ತಲ್ಲ, ಓಸು ಹೆಂಗಸರು ಬರೀ ನಿತ್ಯ ನೋಡ್ಯಾವ್ರಿ.
ಹೌದ್ ಹೌದ್. ಹೌದ್ ಹೌದ್.
ಅಂದ್ರೆ ಹೆಂಗಸರು ಹೆಂಗಸರಿಗೆ ಸೇರಲ್ಲ.
ಹೌದಲ್ರಿ.
ಬಿಡು, ಸೀರೆನೇ ಹೆಚ್ಚಿತ್ತಪ್ಪ ಅಂತಂದ್ರ ಎಲ್ಲಿ ಹುಟ್ಟ್ಯದ ಸೀರೆ?
ಹೌದ್.
ಜಾಡನ ಕೈಯಾಗ ಹುಟ್ಟ್ಯದ ಅದು ಸೀರೆ.
ಹೌದ್ ಹೌದ್.
ಸೀರೆ ಮಾಡ್ದವನು ಅವನೇ, ದೋತ್ರ ಮಾಡ್ದವನು ಅವನೇ.
ಹೌದ್.
ನೀವು ಸೀರೆ ಯಾಕೆ ಉಟ್ಕೊಂಡ್ರಿ ಅತ್ತಕಿ ಕೇಳ್ತಾಳ. ಕೃಷ್ಣ ಪರಮಾತ್ಮ ಸೀರೆ ಹುಟ್ಟಿದ್ದು ಸತ್ಯಭಾಮ್ಯಾಗ ಅಷ್ಟೇ ಕಾಣ್ತಿತ್ತು, ಹೊರಗಿನ ಮಂದಿಗೆ ಯಾರಿಗಾರ ಕಾಣಿಸೋದೇನದು?
ಹೌದಲ್ರಿ. ಹೌದ್ ಹೌದ್. ಏ ಕಾಣಿಸಿಲ್ಲಲ್ರಿ ಮಾಸ್ತರ.
ಯಾಕೆ ಆಕಿ ಶಪಥ ಮಾಡಿದ್ಳು, ಆಕಿನ ಕಣ್ಣಿಗಟ್ಟೆ ಕಾಣ್ತಿತ್ತು.
ಹೌದ್ ಹೌದ್.
ಸೀರೆ ಅಂದ್ರೆ ಇದು ಹೊರಗಿನ ಸೀರೆ ಅಲ್ಲದು.
ಹೌದ್.
ಅಲ್ರಿ, ಚಂದ್ರಹಾರ ಕೊಟ್ಟಿದ ಕೈಯಾಗ ನೋಡು ಸತ್ಯಭಾಮ, ನಿನ್ನ ಕೈಯನ್ನು ತಗೊಂಡು ಹೋಗ್ತೀನಿ, ಹುಷಾರಿರು ಅಂತ ಹೇಳಿದ.
ಹಾ. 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 ಹೌದು.
ಕೃಷ್ಣ ಹೇಳಿದ, ನಿನ್ನ ಕೈಯಿಂದ ತಗೊಂಡು ಹೋಗ್ತೀನ ನೋಡು ಅಂದಿದ.
ಹಾ. ಹೌದು.
ಮತ್ತೆ ಕೈಯಿಂದ ತಗೊಂಡು ಹೊರ ಕೊಟ್ಟರೆ ಹೆಂಗ?
ಹಾ.
ಹೆಂಗ ಬೇಕಲ್ಲ ಇಲ್ಲಿ?
ಸ್ವತಃ ನನ್ನ ಗಂಡನೇ ಬಂದ ಅನ್ನುವಂಥದ್ದು ಗೊತ್ತಾಗಿಲ್ಲ ಈಕಿಗೆ. ಆ ಜ್ಞಾನ ಅನ್ನುವಂಥದ್ದು ತಂಗಿ ತಂದಿದದ, ಅಜ್ಞಾನ ಅನ್ನುವಂಥದ್ದು ತಾಯಿದದ.
ಹೌದ್ ಹೌದ್. ಹೌದ್.
ಅದಕ್ಕೆ ಸದ್ ಮುರ್ಮು ಏನತ್ರಿ ಪ್ರಧಾನಮಂತ್ರಿ,
ಹೌದ್.
ಹೌದು.
ರಾಷ್ಟ್ರಪತಿ ಅದ ಆತ ಮುರ್ಮು.
ಹೌದಲ್ರಿ.
ಆ ರಾಷ್ಟ್ರಪತಿ ಇರ್ಲಿ, ಆಕಿ DC ಇರ್ಲಿ, SP ಇರ್ಲಿ.
ಹೌದಲ್ರಿ ಮಾಸ್ತರ.
ಏನ್ರ ಇಲ್ಲಿ ಖರೆ ಮಾಡಿದವ್ರು ಯಾರು?
ಹಾ.
ಆಕಿಗೆ ಮಾಡಿದವ್ರು ಯಾರು?
ಆಕಿ ಏನು ವಿದ್ಯಾ ಕಲೀಲಾರ್ದೆ ಕಸ ತೆಗಿಲಿಕ್ಕೆ ತೆಗಿಯಕ್ಕೆ ಎಲ್ಲರ ಪ್ರಧಾನ ರಾಷ್ಟ್ರಪತಿ ಮಾಡ್ತಾರೇನು?
ಹೌದ್. ಹೌದಲ್ರಿ ಮಾಸ್ತರ. ಏ ಅದ್ಯಾಗ ಮಾಡ್ತಾರ್ರಿ ಮಾಸ್ತರ?
ಕಸ ತೆಗಿ, ನೀ ಕಸ ತೆಗಿಲಿಕ್ಕೆ ಹೋಗ್ತಿ ಮಾಡತ್ ಹೇಳಿ ನಿನಗೆ.
ಹೌದ್ ಹೌದ್.
ಆಕಿನ ಬಲ್ಲಿ ಅಕ್ಷರ ಜ್ಞಾನದ ಜ್ಞಾನ ಅನ್ನುವಂಥದ್ದು ತಂದಿದದ.
ಜ್ಞಾನ ಗಂಡಿದ್ದು
ಹೌದು.
ಆ ಜ್ಞಾನ ಆಕಿನ ತಲೆಯಾಗ ಇತ್ತಪ್ಪ ಅಂತಂದ್ರೆ ಆಕಿ DC ಆತಳ, SP ಆತಳ, ರಾಷ್ಟ್ರಪತಿ ಆತಳ.
ಹೌದಲ್ರಿ ಮಾಸ್ತರ.
ನಮ್ಮದು ಏನೂ ಇಲ್ಲಾರ್ದೆ ಮಾಡ್ಕೊಂಡು ಹೋಗ್ರಿ ನೀವು.
ಇಲ್ರಿ, ಆಕಿ DC ಇರ್ಲಿ SP ಇರ್ಲಿ, ಮನ್ಯಾಗ ಏನ್ ಹೇಳ, ಇಲ್ಲಿ ಏನ್ ಹೇಳ?
ಹಾ. ಇಲ್ಲಿ ಮತ್ತೆ ಬರ್ಬೇಕು ಸಂಜೆ ಕಡೆ ಮನ್ಸಕ್ಕೆ.
ಮನ್ಯಾಗ ಹೆಂಡ್ತಿನ ಆಕಿ.
ಹಾ.
ಹೌದಲ್ರಿ.
ಅದಕ್ಕೆ ತಂಗಿ, ನೀ ಬೇಕಾದಟ್ಟು ಹಂಡಿಗೆ ಇರು, ಅವನ ಮುಂದೆ ಏನು ಆಟೋ ನಡೆಯಂಗಿಲ್ಲ.
ಹೌದ್ ಹೌದ್. ಹೌದ್.
ಹಾ, ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ?
ನಡೀರಿ ಮಾಸ್ತರ.